ಬ್ರಾಹ್ಮಣ ಮಹಾಸಭಾ Chikmagalur ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಕ್ಕೆ ಇದೇ ತಿಂಗಳ ಅಂದರೆ ಫೆಬ್ರವರಿ ಇಪ್ಪತ್ತೈದರಂದು ನಗರದ ಶ್ರೀ ಬ್ರಹ್ಮಸಮುದ್ರ ರಂಗಣ್ಣನವರ ಕಲ್ಯಾಣ ಮಂಟಪ ಆವರಣದಲ್ಲಿ ಚುನಾವಣೆ ನಡೆಯಲಿದೆ ಎಂದು ಜಿಲ್ಲಾ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಾದ ಶ್ರೀಧರ್ ಅವರು ತಿಳಿಸಿದರು.
ಇದೇ ಫೆಬ್ರವರಿ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ Chikmagalur ಬ್ರಾಹ್ಮಣ ಮಹಾಸಭಾದ ಎಲೆಕ್ಷನ್ನ ಘೋಷಣೆ ಮಾಡಲಾಗಿದೆ. ಇದಕ್ಕೆ ನಾವು ಅಂದರೆ ಜಿಲ್ಲಾ ಬ್ರಾಹ್ಮಣ ಮಹಾಸಭಾ ಸರಿಯಾದ ದಿಕ್ಕಿನಲ್ಲಿ Chikmagalur ಬ್ರಾಹ್ಮಣ ಮಹಾಸಭಾ ನಡೀತೇ ನಡೀದೇ ಇರುವುದರಿಂದ ಎಲೆಕ್ಷನ್ನ ತಪ್ಪಿಸಿ ನಮ್ಮ ಸಮುದಾಯಕ್ಕೆ ಆಗಬಹುದಾದ ನಷ್ಟವನ್ನು ಕಡಿಮೆ ಮಾಡಿ ಅಥವಾ ಇಲ್ಲದ ಹಾಗೆ ಮಾಡಿ ಚುನಾವಣೆಯನ್ನ ಮಾಡದಲ್ಲೇ ನಮ್ಮ ಅಭ್ಯರ್ಥಿಗಳನ್ನು ನಿಲ್ಲಿಸಿ ಯಾರು ನಿಜವಾದ ಸಮಾಜ ಸೇವೆಯಲ್ಲಿ ಪಾಲ್ಗೊಳ್ತಾರೋ ಅವ್ರನ್ನ ಅಭ್ಯರ್ಥಿಗಳನ್ನಾಗಿ ಮಾಡಿ ಅವ್ರನ್ನೇ ನಿರ್ದೇಶಕರುಗಳನ್ನಾಗಿ ಮಾಡಬೇಕು ಅಂತೇಳಿ ಮನವಿ ಮಾಡಿದ್ವಿ. ಸುಮಾರು ಒಂದು ವರ್ಷದಿಂದ ಇದಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ Chikmagalur ಬ್ರಾಹ್ಮಣ ಮಹಾಸಭಾದಲ್ಲಿ ಏನು ಅನ್ಯಾಯಗಳು, ಆಕ್ರಮಗಳು, ದುರಾಡಳಿತ, ಹಣದ ದುರುಪಯೋಗ, ಬೈಲ ಉಲ್ಲಂಘನೆ ಇವುಗಳನ್ನು ಡಿ ಆರ್ ಆಫೀಸ್ಗೆ, ಜಿಲ್ಲಾಧಿಕಾರಿಗಳಿಗೆ ಹಾಗೂ ಈ ವ್ಯಾಪ್ತಿಗೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೆ ನಾವು ಮನವಿ ಮನವಿ ಮಾಡಿದ್ವಿ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, M R Ganesh Murthy, B C Jayaram, B S Dinesh, S Narayan Iyengar, ಎ ಎಸ್ ಪ್ರಕಾಶ್, ಎಚ್ ಎಸ್ ಪೂರ್ಣಿಮಾ, ವಿ ಎಸ್ ಪ್ರಸನ್ನ, ಎಚ್ ಕೆ ಬಾಲಾಜಿ, ಭಾಗ್ಯಲಕ್ಷ್ಮಿ, ಎಸ್ ಸಿ ಭಾಗ್ಯಲಕ್ಷ್ಮಿ, ಭುಜಂಗರಾವ್ ಟಿ, ರಮಾಪ್ರಸಾದ್, ಎಸ್ ರಾಘವೇಂದ್ರ, ರಂಗಸ್ವಾಮಿ ಬಿ ಎಸ್, ಎಸ್ ಎನ್ ಲೀಲಾವತಿ, ವಾಣಿ ಮಂಜುನಾಥ್, ಎಎಸ್ ಶ್ರೀಧರ್, ಶ್ರೀಲಕ್ಷ್ಮಿ, ಕೆ ಸತ್ಯನಾರಾಯಣ, ಸರಸ್ವತಿ ಎಲ್ ವಿ, ಸಾವಿತ್ರಮ್ಮ ಕೆ ಆರ್, ಸಂದೀಪ್ ಭಾರದ್ವಾಜ್ ಚುನಾವಣೆಗೆ ಸ್ಪರ್ಧೆ ಮಾಡಲಿದ್ದು, ಈ ಅಭ್ಯರ್ಥಿಗಳನ್ನು ಬಹುಮತದಿಂದ ಚುನಾಯಿಸಿ ಹೊಸ ಆಡಳಿತ ಮಂಡಳಿಗೆ ಅನುವು ಮಾಡಿಕೊಟ್ಟು ಸಹಕರಿಸಬೇಕೆಂದು ಮತದಾರರಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ ಎಂದು ಹೇಳಿದರು.
ಅನಿವಾರ್ಯವಾಗಿ ಚುನಾವಣೆಗೆ ಸ್ಪರ್ಧೆ ಮಾಡಲೇಬೇಕಾಯಿತು. ಅದಕ್ಕೆ ಜಿಲ್ಲಾ ಬ್ರಾಹ್ಮಣ ಮಹಾಸಭಾ ತನ್ನ ವತಿಯಿಂದ ಇಪ್ಪತ್ತ್ ಮೂರು ಜನ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದೆ. ಇಲ್ಲಿ ಮುಖ್ಯವಾದ ಒಂದು ವಿಷಯ ಏನಪ್ಪಾ ಅಂದ್ರೆ ಇಪ್ಪತ್ತ ಮೂರು ಅಭ್ಯರ್ಥಿಗಳನ್ನ ಯಾಕೆ ಅಂತಂದ್ರೆ ಇದರಲ್ಲಿ ಇರೋದು ಒಟ್ಟು ಇಪ್ಪತ್ನಾಲ್ಕು ಅಭ್ಯರ್ಥಿಗಳು. ಈ ಇಪ್ಪತ್ ಆಯ್ಕೆ ಆಗ್ಬೇಕಾಗಿರೋದು. ಅದರಲ್ಲಿ ಹದಿಮೂರು ಯಾರಿಗೆ ಬರುತ್ತೆ ಅವರು ಬಹುಮತ ತಗೊಂಡು ಅಧಿಕಾರ ನಡೆಸಬಹುದಾಗಿರುತ್ತೆ. ನಾಲ್ಕರಲ್ಲಿ Chikmagalur ಬ್ರಾಹ್ಮಣ ಮಹಾಸಭಾ ಏನು ಚುನಾವಣೆಯನ್ನು ಘೋಷಣೆ ಮಾಡಿದೆ, ಅದಕ್ಕೆ ಇಪ್ಪತ್ತ್ಮೂರು ಅಭ್ಯರ್ಥಿಗಳನ್ನು ನಾವು ನಿಲ್ಲಿಸಿದ್ದೀವಿ ಕಣದಲ್ಲಿ. ಈ ಇಪ್ಪತ್ತ್ಮೂರು ಅಭ್ಯರ್ಥಿಗಳು ಕೂಡ ಯಾವುದಾದ್ರೂ ಒಂದು ಒಳ್ಳೆ ಹಿನ್ನೆಲೆಯಿಂದ ಬಂದಿರತಕ್ಕಂತಹ ಅಭ್ಯರ್ಥಿಗಳನ್ನು ಮಾತ್ರ ನಾವು ಇಲ್ಲಿಗೆ ಆಯ್ಕೆ ಮಾಡಿದ್ದೀವಿ. ತಾವೆಲ್ಲರೂ ಕೂಡ ಈಗ ನಡೀತಾ ಇರತಕ್ಕಂತಹ ಅವ್ಯವಹಾರಗಳಿರಬಹುದು, ಅಕ್ರಮಗಳಿರಬಹುದು, ಇವನ್ನೆಲ್ಲ ಕಂಟ್ರೋಲ್ ಮಾಡಬೇಕು ಮತ್ತು ನಮ್ಮ ಸಮಾಜದ ಆಸ್ತಿಯನ್ನು ಉಳಿಸ್ಕೋಬೇಕು ಅಂತಂದರೆ ತಾವೆಲ್ಲರೂ ಕೂಡ ತಮ್ಮ ಅಮೂಲ್ಯವಾದ ಮತವನ್ನ ಇಪ್ಪತ್ತ್ಮೂರು ಜನಿಗೂ ಹಾಕಿ ನಮ್ಮೆಲ್ಲರನ್ನೂ ಗೆಲ್ಲಿಸಿಕೊಟ್ರೆ ಸಮಾಜದಲ್ಲಿ ಒಂದು ಸಾಂಘಿಕತ್ವವನ್ನು ತರೋದಕ್ಕೆ ಮತ್ತೆ ನಮ್ಮ ಸಮಾಜದ ಸಂಸ್ಕಾರ ಸ್ವಾಭಿಮಾನವನ್ನ ಉಳಿಸ್ಕೊಳ್ಳೋದಕ್ಕೆ ಖಂಡಿತವಾಗಲೂ ನೀವೇ ಅವಕಾಶ ಮಾಡಿಕೊಟ್ಟಂಗಾಗುತ್ತೆ ಅಂತ ಹೇಳಿ ನಿಮ್ಮ ಸೇವಾಕಾಂಕ್ಷಿಯಾಗಿ ನಾವು ನಿಮ್ಮೆಲ್ಲರನ್ನೂ ಕೂಡ ಈ ಮೂಲಕ ಮನವಿ ಮಾಡ್ತಾ ಇದ್ದೇನೆ.
ಚುನಾವಣೆಗೆ ಸ್ಪರ್ಧಿಸಿದ್ದೇನೆ. ಎಲ್ಲ ನಮ್ಮ ಮತದಾರರು ನಿಷ್ಠಾವಂತರನ್ನು ಆರಿಸಿ ಈ ಸಲ ಒಳ್ಳೆ ಕೆಲಸ ಮಾಡಲು ಅನುವು ಮಾಡಿಕೊಡಬೇಕಾಗಿ ಎಲ್ಲ ಮತದಾರರಲ್ಲಿ ಎಲ್ಲರ ಪರವಾಗಿ ಕೇಳ್ಕೊಳ್ತೇನೆ. ಎಲ್ಲರಿಗೂ ಧನ್ಯವಾದಗಳು. ಈ ಹಿಂದಿನ ಭ್ರಷ್ಟಾಚಾರದ ಬಗ್ಗೆ ಬೇಕಾದಷ್ಟು ಹೇಳಿದ್ದೀವಿ, ಕೊಟ್ಟಿದ್ದೀವಿ, ನಾವು ಕಂಪ್ಲೇಂಟ್ ಮಾಡಿದ್ದೀವಿ. ಯಾರು ಏನು ಇದ್ರ ಬಗ್ಗೆ ನಮಗೆ ಉತ್ತರನೂ ಕೊಡೋದಿಲ್ಲ, ಏನು ಮಾಡಲ್ಲ. ಎಲ್ಲ ಆಫೀಸ್ನವ್ರನ್ನ ಎಲ್ಲರನ್ನೂ ಒಳಗೆ ಹಾಕ್ಕೊಂಡಿದ್ದಾರೆ ಅವರು. ನಾವು ಅದ್ರ ಬಗ್ಗೆ ನಾವು ಏನು ಮಾಡೋಕ್ಕಾಗಲ್ಲ. ಎಷ್ಟು ಹೋರಾಡಿದ್ರೂ ನಮಗೆ ಉತ್ತರನೇ ಸಿಗ್ತಾಯಿಲ್ಲ. ಬೇಕಾದಷ್ಟು ಕಂಪ್ಲೇಂಟ್ ಮಾಡಿದ್ದೀವಿ. ನಮ್ಮ ಹತ್ರ ಎಲ್ಲ ದಾಖಲೆನೂ ಇದೆ, ಎಲ್ಲ ಆಫೀಸಿಂದನೂ ತೊಗೊಂಡಿದ್ದೀವಿ, ಎಲ್ಲದಕ್ಕೂ ದಾಖಲೆಗಳಿದೆ. ಆರ್ ಟಿ ಐಲಿ ತೊಗೊಂಡಿದ್ದೀವಿ, ಎಲ್ಲದಕ್ಕೂ ಉತ್ತರ ಇದೆ. ಅವ್ರು ಮಾಡಿರೋ ಅನ್ಯಾಯದ ಬಗ್ಗೆ ಎಲ್ಲದಕ್ಕೂ ಉತ್ತರ ಇದೆ.
ಸುದ್ದಿಗೋಷ್ಠಿಯಲ್ಲಿ ಬ್ರಾಹ್ಮಣ ಮಹಾಸಭಾ Chikmagalur ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆಗೆ ಸ್ಪರ್ಧೆ ಮಾಡುತ್ತಿರುವ ಇಪ್ಪತ್ಮೂರು ಸದಸ್ಯರು ಉಪಸ್ಥಿತರಿದ್ದರು.